ಹಾಯ್ ಎಲ್ಲರಿಗೂ, welcome to Nature's Flavors Hub Kannada videos channel. ಇವತ್ತಿನ ವಿಡಿಯೋದಲ್ಲಿ ನಾನು ಭಾರತದಲ್ಲಿಯೇ ಹುಟ್ಟಿ ಮಸಾಲ ಪದಾರ್ಥಗಳಲ್ಲಿ ಕ್ವೀನ್ ಆಫ್ ಸ್ಪೈಸಸ್ ಅಂತ ಹೆಸರು ಗಳಿಸಿರುವಂತಹ ಏಲಕ್ಕಿಯನ್ನು ಯಾವ ರೀತಿ ಮನೆಯಲ್ಲಿ ಸುಲಭವಾಗಿ ಬೆಳೆಸ್ಬೋದು, ಹಾಗೆಯೇ ಅದರಲ್ಲಿರುವಂತಹ ಔಷಧಿಯ ಗುಣಗಳು ನಮ್ಮ ಆರೋಗ್ಯಕ್ಕೆ ಯಾವ ರೀತಿಯ ಲಾಭಗಳನ್ನು ಕೊಡ್ತದೆ ಅಂತ ಹೇಳಿ ಈ ವಿಡಿಯೋದ ಮೂಲಕ ನಿಮಗೆ ನಾನು ತಿಳಿಸಿಕೊಡ್ತೇನೆ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ. ಅತ್ಯಂತ ಹೆಚ್ಚು ಬೇಡಿಕೆ ಇರುವಂತಹ ಇದೊಂದು ಮಸಾಲ ಪದಾರ್ಥ. ಇದನ್ನು ರೈತರು ತಮ್ಮ ಕೈತೋಟದಲ್ಲಿಯೇ ಬೆಳೆದು ಅದಷ್ಟು ಲಾಭಗಳನ್ನು ಕೂಡ ಪಡ್ಕೊಂಡಿದ್ದಾರೆ. ಸಾಂಬಾರ್ಗಳಲ್ಲಿ ಮಾತ್ರ ಅಲ್ಲ, ಇದರಲ್ಲಿ ಔಷಧಿಯ ಗುಣ ಕೂಡ ಅದಷ್ಟೇ ಹೇರಳವಾಗಿ ಉಂಟು. ಇದೀಗ ನಾನು ತೋರಿಸ್ತಾ ಇರೋದು ನಮ್ಮ ಮನೆಯಲ್ಲಿಯೇ ಬೆಳೆಸಿದಂತಹ ಏಲಕ್ಕಿಯ ಗಿಡ. ಇದು ನಾವು ತೋಟದಲ್ಲಿ ನೆಟ್ಟಂಥದ್ದು. ಎಷ್ಟು ಸೊಂಪಾಗಿ ಬೆಳೆದಿದೆ ಅಂತ ಹೇಳಿ ನೀವೇ ನೋಡ್ಬೋದು. ಇದನ್ನು ಮನೆಯಲ್ಲಿ ಸುಲಭವಾಗಿ ಬೆಳೆಸ್ಬೋದು, ಹೆಚ್ಚಿನ ಕೂಡ ಆರೈಕೆ ಬೇಕು ಅಂತಿಲ್ಲ. ಇದರಲ್ಲಿ ಬರುವಂತಹ ಏಲಕ್ಕಿಯನ್ನು ನೀವು ನೋಡಿರ್ಬೋದು. ಆ ಏಲಕ್ಕಿಯ ಬೀಜಗಳನ್ನು ಬಳಸಿಕೊಂಡು ನಾವು ಗಿಡಗಳನ್ನು ಬೆಳೆಸ್ಬೋದು. ಹಾಗೆಯೇ ಇದರ ಗಿಡವನ್ನು ನಾವು ನರ್ಸರಿಯಿಂದ ತಂದರೆ ಅದನ್ನು ನೆಟ್ಟರೂ ಕೂಡ ಆದಷ್ಟು ಬೇಗ ನಮಗೆ ಈಲ್ಡನ್ನು ಕೊಡ್ತದೆ. ಏಲಕ್ಕಿಯ ಬೀಜದಿಂದ ಹೇಗೆ ಗಿಡವನ್ನು ಮಾಡ್ಬೋದು ಅಂತ ಹೇಳಿದರೆ, ಬಲಿತ ಏಲಕ್ಕಿಯ ಬೀಜವನ್ನು ನಾವು ತಗೊಳ್ಬೇಕು. ಅದನ್ನು ನೀರಲ್ಲಿ 12 ಗಂಟೆಯ ತನಕ ಅದನ್ನು ನೆನೆಸಬೇಕು. ಮೊಳಕೆ ಬಂದಂತಹ ಆ ಏಲಕ್ಕಿಯನ್ನು ಮರಳಿಂದ ಮಿಶ್ರಣವಾದಂತಹ ಮಣ್ಣು, ಕಾಂಪೋಸ್ಟ್ ಹಾಗೆಯೇ ಗಾರ್ಡನ್ ಸಾಯಿಲನ್ನು ಮಿಶ್ರಿತವಾಗಿರುವಂತಹ ಮಣ್ಣಿನಲ್ಲಿ ಇದನ್ನು ಬಿತ್ತನೆ ಮಾಡುವಂಥದ್ದು. ಸ್ಟಾರ್ಟಿಂಗಲ್ಲಿ ನಾವು ಪಾಟಲ್ಲೇ ಇದನ್ನು ಬೆಳೆಸ್ಬೋದು. ಬೀಜಗಳನ್ನು ದೂರ ದೂರಕ್ಕೆ ಹಾಕುವಂಥದ್ದು. ಒಮ್ಮೆ ಅದು ಗಿಡ ಬಂದ ಮೇಲೆ ಅದನ್ನು ನಾವು ರೀಪಾಟ್ ಮಾಡಿ ಪಾಟಿನಲ್ಲಿ ಸಹ ಬೆಳೆಸ್ಬೋದು. ಅದನ್ನು ಡೈರೆಕ್ಟಾಗಿ ನಾವು ಮಣ್ಣಿನಲ್ಲಿ ನೆಟ್ಟು ಬೆಳೆಸ್ಬೋದು. ಪಾಟಿನಲ್ಲಿ ಬೆಳೆಸಿದರೆ ಅದರಲ್ಲಿ ಬೇರು ಹೋಗುವಂಥದ್ದು ತುಂಬ ಕಡಿಮೆ ಇರ್ತದೆ. ಸೊ ಮಣ್ಣಿನಲ್ಲಿ ನಾವು ಡೈರೆಕ್ಟಾಗಿ ನೆಟ್ಟರೆ ಅದಷ್ಟು ಬೇರುಗಳು ಹರಡಿ ಅದರಲ್ಲಿ ಏಲಕ್ಕಿ ತುಂಬ ನಮಗೆ ಕಾಣಲಿಕ್ಕೆ ಸಿಗ್ತದೆ. ನಾನೀಗ ತೋರಿಸ್ತಿರೋದು ಏಲಕ್ಕಿಯ ಹೂ ಬಂದಂಥದ್ದು. ಏಲಕ್ಕಿಯನ್ನು ಎಲ್ಲರೂ ಸಹ ನೋಡಿರ್ತೀರ, ಅದರಲ್ಲಿ ಕಪ್ಪು ಬಣ್ಣದಂತಹ ಬೀಜಗಳಿರ್ತದೆ. ಅದನ್ನು ನಾವು ಯೂಸ್ ಮಾಡುವಂಥದ್ದು ಗಿಡವನ್ನು ಬೆಳೆಸಲಿಕ್ಕೆ. ಎಳತಾದಂಥದ್ದನ್ನು ಯೂಸ್ ಮಾಡಲಿಕ್ಕೆ ಇಲ್ಲ. ಸೊ ಇದರಲ್ಲಿ ಬೇಗ ಗಿಡಗಳು ಹುಟ್ಟಿ ಅದರಿಂದ ನಾವು ಈಲ್ಡನ್ನು ಪಡಿಬೋದು. ಒಂದು 3 ವರ್ಷ ತನಕ ಈ ಪ್ರೋಸೆಸ್ ಹಿಡೀತದೆ. ಅಂದರೆ ಇದರಿಂದ ಬೀಜವನ್ನು ನಾವು ಮೊಳಕೆ ಬರೆಸಿ ಆಮೇಲೆ ಗಿಡ ನೆಟ್ಟು ಅದರಲ್ಲಿ ಈಲ್ಡ್ ಬರಬೇಕು ಅಂತಂದರೆ ಸಾಧಾರಣ ಟೈಮ್ ಹಿಡಿತದೆ. ಹಾಗಾಗಿ ಆಲ್ರೆಡಿ ನಮಗೆ ಗಿಡಗಳು ನರ್ಸರಿಯಲ್ಲಿ ಸಿಕ್ಕಿತು ಅಂತ ಹೇಳಿದರೆ ಅದನ್ನು ತಂದು ನೆಟ್ಟರೆ ನಮಗೆ ವೇಗವಾಗಿ ಈಲ್ಡನ್ನು ಕೊಡ್ಬೋದು. ಸೊ ಮನೆಯಲ್ಲೇ ನಾವು ಸುಲಭವಾಗಿ ಇದನ್ನು ಬೆಳೆಸ್ಬೋದು. ಗಿಡವನ್ನು ನೆಟ್ಟು ನೀರನ್ನು ಹಾಕ್ತಾ ಇರಬೇಕು. ನರ್ಸರಿಯಿಂದ ತಂದಂತಹ ಗಿಡಗಳು ಇದ್ದರೆ ಅದಕ್ಕೆ ಒಂದು ಕೋಲನ್ನು ಆಧಾರವಾಗಿ ಕೊಟ್ಟು ಹಾಳೆಯ ಆ ಹಗ್ಗವನ್ನು ಯೂಸ್ ಮಾಡಿಕೊಂಡು ನಾವು ಕಟ್ಟಿದರೆ ಗಿಡಗಳು ನೇರವಾಗಿ ಬೆಳೀತದೆ. ಹಾಗೆಯೇ ಅದಕ್ಕೆ ಕಾಂಪೋಸ್ಟ್ ಹಾಗೆ ಮೇಲ್ಗೊಬ್ಬರವಾಗಿ ಗೊಬ್ಬರವನ್ನು ಹಾಕುವಂಥದ್ದು. ಹೀಗೆ ಮಾಡ್ತಾ ಹೋದರೆ ಗಿಡಗಳು ಬೇಗ ಸೊಂಪಾಗಿ ಬೆಳೀತದೆ, ಹಾಗೆಯೇ ನಮಗೆ ಈಲ್ಡನ್ನು ಕೂಡ ಕೊಡ್ತದೆ. ಮೊದಲಾಗಿ ಅದರಲ್ಲಿ ಹೂ ಹೋಗುವಂಥದ್ದು, ಹೂ ಮೊದಲಾಗಿ ಹೋಗ್ತದೆ. ಆಮೇಲೆ ಅದರಲ್ಲಿ ನಮಗೆ ಏಲಕ್ಕಿಗಳು ಬರುವಂಥದ್ದು ನಾನೀಗ ತೋರಿಸ್ತೇನೆ. ಇದು ಏಲಕ್ಕಿ ಈ ಥರ ಬರುವಂಥದ್ದು. ನಾನು ಆಗ ತೋರಿಸಿದ ಹೂವು, ಅದರಲ್ಲಿ ಬರುವಂತಹ ಏಲಕ್ಕಿ ಇದು.
ನಮ್ಮ ತೋಟದಲ್ಲಿ ಕಪ್ಪೆಗಳು ಕೂಡ ತುಂಬ ಜಾಸ್ತಿ ಉಂಟು. ಹಾಗಾಗಿ ಏಲಕ್ಕಿ ಬಂದ ತಕ್ಷಣ ಅದನ್ನು ತಿಂತದೆ. ಸೊ ನಮಗೆ ಇದೊಂದೇ ಗಿಡ ನಾವು ಒಂದು ನೆಟ್ಟದು ಮನೆಯಲ್ಲಿ, ಅಂದರೆ ಗಿಡಗಳು ಹೇಗೆ ಬೆಳೀತದೆ ಅಂತ ಹೇಳಿ ನೋಡಲಿಕ್ಕೆ. ಸೊ ಇದರಲ್ಲಿ ಹೂವು ಹೋಗಿದೆ, ಹೂವು ಹೋಗಿ ನಮಗೆ ಅದರಲ್ಲಿ ಏಲಕ್ಕಿ ಕೂಡ ಸಿಕ್ಕಿದೆ. ಅದರ ಪರಿಮಳಕ್ಕೆ ಉಂಟಲ್ಲ, ಅದು ಕೀಟಗಳಿರ್ಬೋದು, ಹಾಗೆ ಈ ಕಪ್ಪೆಗಳ ಕಾಟ ತುಂಬ ಜಾಸ್ತಿ. ಅದಕ್ಕೆ ನಾವು ನೀಮನ್ನು ಆಯಿಲನ್ನು ನೀರಿನಲ್ಲಿ ಹಾಕಿ ನಾವು ಸ್ಪ್ರೇ ಮಾಡ್ತೇವೆ. ಅದು ಬಿಟ್ಟು ನಾವು ಬೇರೆ ಎಂತ ಹಾಕೋದಿಲ್ಲ. ನಾವು ತೋಟದಲ್ಲಿ ನೆಟ್ಟ ಕಾರಣ ಇದು ಗಿಡಗಳಿಗೆ ಚೆನ್ನಾಗಿ ನೀರು ಬೀಳ್ತದೆ. ಅಂದರೆ ತೋಟದಲ್ಲಿ ಅಡಿಕೆ ಮರಕ್ಕೆ ನೀರು ಬೀಳುವಾಗ ಇದಕ್ಕೂ ನೀರು ಬೀಳ್ತದೆ. ಸೊ ಚೆನ್ನಾಗಿ ಬೆಳೆದಿದೆ. ಸೊ ಇದಕ್ಕೆ ಗೊಬ್ಬರವನ್ನು ಕೂಡ ನಾವು ಅದಕ್ಕೆ ಹಾಕುವಾಗ ಇದಕ್ಕೆ ಹಾಕ್ತೇವೆ. ಹಾಗೆ ಗಿಡಗಳು ಚೆನ್ನಾಗಿ ಬಂದಿದೆ. ಇದರಲ್ಲಿ ಏಲಕ್ಕಿ ಕೂಡ ನಮಗೆ ಸಿಗ್ತದೆ, ಬಟ್ ಪ್ರಮಾಣ ಕಡಿಮೆ. ಯಾಕಂತ ಹೇಳಿದರೆ ಕಪ್ಪೆಗಳು ಬರುವಂಥದ್ದು. ಅಂದರೆ ನಮ್ಮ ಮಣ್ಣಿನಲ್ಲಿ ಸಹ ಬೆಳೀತದಂತ ಹೇಳುವ ಒಂದು ಕುತೂಹಲಕ್ಕೋಸ್ಕರ ನಾವು ಇದನ್ನು ಮನೆಯಲ್ಲಿ ತಂದು ನೆಟ್ಟದ್ದು. ನಮ್ಮ ಮನೆಯಲ್ಲಿ ಸಹ ಸುಲಭವಾಗಿ ನಾವು ಬೆಳೆಸ್ಬೋದು, ಎಲ್ಲ ಮಣ್ಣಿನಲ್ಲಿ ಸಹ ಹೊಂದಿಕೊಳ್ಳುವಂತಹ ಗಿಡ ಇದು. ನಾನೀಗ ತೋರಿಸ್ತಾ ಇದ್ದೇನಲ್ಲ, ಇದು ಏಲಕ್ಕಿಯ ಹೂವು. ಈ ಹೂಗಳು ಬಿಟ್ಟು ನಂತರ ಅದರಲ್ಲಿಯೇ ಏಲಕ್ಕಿ ಬರುವಂಥದ್ದು. ನಾನು ಆಗ ತೋರಿಸಿದೆಲ್ಲ ಅದು ಏಲಕ್ಕಿ ಬಂದದ್ದು. ಇದೀಗ ಹೂವಾದಂತಹ ಸಮಯದಲ್ಲಿ ನಾನೀಗ ನಿಮಗೆ ವಿಡಿಯೋ ತೋರಿಸ್ತಾ ಇದ್ದೇನೆ. ಇದನ್ನು ಒಂದು ನೆಟ್ಟಂತಹ ಗಿಡ ಇದಿಷ್ಟು ಹರಡಿಕೊಂಡು ಗಿಡಗಳು ನಮ್ಮ ತೋಟದಲ್ಲಿ ಸೊಂಪಾಗಿ ಬೆಳೆದಿದೆ. ಇವಾಗ ಏಲಕ್ಕಿಯಲ್ಲಿ ಎಂತೆಲ್ಲ ಔಷಧಿಯ ಗುಣ ಉಂಟು ಅಂತ ಹೇಳಿ ನೋಡುವ. ಕೆಟ್ಟ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡುವಂತಹ ಶಕ್ತಿ ಈ ಏಲಕ್ಕಿಗೆ ಉಂಟು. ಏಲಕ್ಕಿಯನ್ನು ದಿನಾಲೂ ನಾವು ಸೇವನೆ ಮಾಡೋದ್ರಿಂದ ರಕ್ತದ ಒತ್ತಡವನ್ನು ನಿಯಂತ್ರಣ ಮಾಡ್ಬೋದು, ಹಾಗೆ ಬ್ಲಡ್ ಶುಗರ್ ಲೆವೆಲನ್ನು ಕೂಡ ನಾವು ನಿಯಂತ್ರಣ ಮಾಡ್ಬೋದು. ಉರಿಯೂತ ಸಮಸ್ಯೆ ಇರ್ಬೋದು, ಹಾಗೆ ಬಾಯಿಯಲ್ಲಿ ಬರುವಂತಹ ದುರ್ವಾಸನೆ ಅಥವಾ ವಸಡಿನ ಕಾಯಿಲೆ ಉಂಟಲ್ಲ, ಇದಕ್ಕೆ ನಾವು ಏಲಕ್ಕಿಯನ್ನು ದಿನಾಲೂ ಒಂದೊಂದಾಗಿ ಜಗ್ದ್ರೆ ಇಂತಹ ಸಮಸ್ಯೆ ಕಡಿಮೆ ಆಗ್ತದೆ. ಹಾಗೆ ಬ್ಯಾಕ್ಟೀರಿಯಾಗಳ ಸಮಸ್ಯೆಯನ್ನು ಕೂಡ ನಾವು ನಿಯಂತ್ರಣ ಮಾಡ್ಬೋದು. ಪ್ರತಿದಿನ ಇದನ್ನು ಸೇವನೆ ಮಾಡೋದ್ರಿಂದ ಅದೇ ಹೇಳಿದ ಹಾಗೆ ಬಾಯಿಯ ದುರ್ವಾಸನೆಯನ್ನು ಕಡಿಮೆ ಮಾಡ್ಕೊಳ್ಬೋದು. ಜೀರ್ಣಾಂಗದ ಸಮಸ್ಯೆ ಇತ್ತು ಅಂತಂದರೆ, ಅಂದರೆ ಜೀರ್ಣಾಂಗ ಸಮಸ್ಯೆ ಇದ್ದರೆ ಹೊಟ್ಟೆ ಉಬ್ಬರವಾಗುವಂಥದ್ದು, ಹಾಗೆ ಅಜೀರ್ಣದ ಸಮಸ್ಯೆ ಇರ್ತದೆ. ಹಾಗಾಗಿ ಇದನ್ನು ಸೇವನೆ ಮಾಡೋದ್ರಿಂದ ಜೀರ್ಣಾಂಗದ ಸಮಸ್ಯೆಯನ್ನು ನಾವು ಕಡಿಮೆ ಮಾಡ್ಕೊಳ್ಬೋದು. Anti bacterial property, anti microbial property ಹಾಗೆ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿಯನ್ನು ಈ ಏಲಕ್ಕಿಯ ಬೀಜಗಳು ಹೊಂದಿದೆ. ಹಾಗಾಗಿ ನಮ್ಮ ದೇಹಕ್ಕೆ ಇನ್ಫೆಕ್ಷನ್ ಅಥವಾ ಯಾವುದೇ ಒಂದು ಬ್ಯಾಕ್ಟೀರಿಯಾಗಳ ಸಮಸ್ಯೆ ಬಾರದಂತೆ ಇದು ಪ್ರಮುಖ ಪಾತ್ರ ವಹಿಸ್ತದೆ. ಏಲಕ್ಕಿಯ ನಿಯಮಿತ ಸೇವನೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇಷ್ಟೇ ಅಲ್ಲದೆ ಲಿವರ್ನ ಆರೋಗ್ಯವನ್ನು ಇದು ಕಾಪಾಡ್ತದೆ. ಲಿವರ್ನಲ್ಲಿರುವಂತಹ ಕೆಟ್ಟ ತ್ಯಾಜ್ಯಗಳನ್ನು ಹೊರಹಾಕುವಂತಹ ಗುಣ ಇದರಲ್ಲಿ ಉಂಟು. ಹಾಗೆಯೇ ದೇಹವನ್ನು ಸ್ವಚ್ಛತೆ ಮಾಡುವಂತಹ ಕಾರ್ಯದಲ್ಲಿ ಇದು ಪ್ರಮುಖ ಪಾತ್ರವನ್ನು ವಹಿಸ್ತದೆ. ಇಷ್ಟೇ ಅಲ್ಲದೆ ಇದರಲ್ಲಿ ನೈಸರ್ಗಿಕ ಅಂದರೆ ನ್ಯಾಚುರಲ್ ಫೋಟೋಕೆಮಿಕಲ್ನ ಅಂಶಗಳು ಹೇರಳವಾಗಿ ಉಂಟು. ಹಾಗಾಗಿ ಕ್ಯಾನ್ಸರ್ ರೋಗದ ವಿರುದ್ಧ ಹೋರಾಡುವಂತಹ ಶಕ್ತಿ ಈ ಏಲಕ್ಕಿಗೆ ಉಂಟು. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಏಲಕ್ಕಿಯ ಗಿಡವನ್ನು ಯಾವ ರೀತಿ ಬೆಳೆಸ್ಬೋದು ಅಂತ ಹೇಳಿದ್ದೇನೆ, ಹಾಗೆ ಅದನ್ನು ಪರಿಚಯ ಮಾಡಿಕೊಟ್ಟಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಇನ್ಫಾರ್ಮೇಟಿವ್ ಅಂತ ಅನಿಸಿದರೆ ಬೇರೆಯವ್ರಿಗೂ ಶೇರ್ ಮಾಡಿ. ಹೆಚ್ಚಿನ ಮಾಹಿತಿ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರುವವರು Nature's Flavors Hub Kannada videos ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye bye.